ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಶ್ರೀ ವಿಶ್ವಾವಸುನಾಮ ವರ್ಷಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ವರ್ಷಕ್ಕೆ ನಾವು ಸಾದರವಾಗಿ ಸ್ವಾಗತವನ್ನು ನೀಡ್ತಾ ಇದ್ದೇವೆ. ಈ ಹೊಸ ವರ್ಷದಲ್ಲಿ ಸಮಸ್ತ ಜನತೆಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ವೀಕ್ಷಕರಿಗೆ ಶುಭ ಹಾರೈಸುತ್ತಾ, ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಸ್ತ್ರೀಯರಿಗೆ ಮುಖ್ಯವಾಗಿ ಯಾವ ರೀತಿ ಫಲಗಳಿರುತ್ತೆ, ಗೃಹಿಣಿಯರಿಗೆ, ಸ್ತ್ರೀಯರಿಗೆ, ಮಹಿಳೆಯರಿಗೆ, ಉದ್ಯೋಗ ಮಾಡೋರಿರ್ತಾರೆ, ಕೆಲಸಗಳು ಮಾಡೋರಿರ್ತಾರೆ, ವ್ಯಾಪಾರಗಳು ಮಾಡೋರಿರ್ತಾರೆ, ಯಾವುದೇ ಒಂದು ವಿಷಯಗಳಲ್ಲಿ ಈಗ ಪ್ರತಿಯೊಂದು ವಿಷಯದಲ್ಲಿ ನಮ್ಮ ಸ್ತ್ರೀಯರು ಹಣಕಾಸಿನ ವಿಷಯಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ, ಉದ್ಯೋಗ ವೃತ್ತಿಗಳಲ್ಲಿ ಪ್ರತಿಯೊಂದರಲ್ಲೂ ಇದ್ದಾರೆ. ಮತ್ತು ಅವರಿಗೋಸ್ಕರ ಪ್ರತ್ಯೇಕವಾಗಿ ನಾವು ಹೇಳಲೇಬೇಕಿಲ್ಲವೇ? ಆದ್ದರಿಂದ ಸ್ತ್ರೀಯರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಫಲಾನುಫಲಗಳು ಸಿಗುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಈ ದಿನವು ಸಿಂಹರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ, ಮಹಿಳೆಯರಿಗೆ ಯಾವ ರೀತಿ ಶುಭ ಯೋಗಗಳು, ಯಾವ ಗ್ರಹವು ಅನುಕೂಲವಾಗಿದೆ, ಯಾವ ವಿಷಯಗಳಲ್ಲಿ ಅನುಕೂಲತೆ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಅತ್ಯಂತ ಶುಭವಾದ ವಿಷಯಗಳು ನಡೆಯುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ನಾನು ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆಗೆ ತರ್ತಾ ಇದ್ದೇನೆ. ಸಿಂಹರಾಶಿಯಲ್ಲಿ ಹುಟ್ಟಿರುವಂತಹ ಮಹಿಳೆಯರು, ಸ್ತ್ರೀಯರು ಈ ವರ್ಷ ತುಂಬ ಅದ್ಭುತ ಯೋಗದಾಯಕವಾದಂತಹ ಅದೃಷ್ಟವಾದಂತಹ ವರ್ಷ ಸ್ತ್ರೀಯರಿಗೆ ಅಂತ ಹೇಳ್ಬೋದು. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಲಾಭಗಳನ್ನು ಪಡೆಯುವಂತಹ ವರ್ಷ ಆಗಿರುತ್ತೆ. ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವ್ಯಾಪಾರಗಳಲ್ಲಾಗಿರ್ಬೋದು, ಅಧಿಕ ಮೊತ್ತದಲ್ಲಿ ಲಾಭವನ್ನು ಪಡೆಯುವಂತಹ ಕಾಲ ಸ್ತ್ರೀಯರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ನೀವು ಕೈ ಹಿಡಿಯಿರುವಂತಹ ಕೆಲಸಗಳು, ಪ್ರಯತ್ನಗಳು ಏನಾದರೂ ಇದ್ದರೆ ಅವು ಅಂದ್ಕೊಂಡಿರುವಂತಹ ಸಮಯಕ್ಕೆ ಅಂದ್ಕೊಂಡಿರುವಂತಹ ಥರ ಎಕ್ಸಲೆಂಟಾಗಿ ನಿಮ್ಮ ಪ್ರೋಗ್ರೆಸ್ಸನ್ನು ಮತ್ತು ಅದ್ಭುತವಾದಂತಹ ಫಲಗಳ ಜೊತೆಗೆ ಸಕ್ಸಸ್ಸಾಗಿ ಕಂಪ್ಲೀಟ್ ಮಾಡ್ತೀರಾ. ಮುಖ್ಯವಾಗಿ ನೀವು ಮಾಡುವಂತಹ ಪ್ರತಿ ಕೆಲಸದಲ್ಲಿ ನಿಮ್ಮ ಪ್ರತಿಭೆ, ನಿಮ್ಮ ಸಾಮರ್ಥ್ಯ ಎತ್ತು ಕಾಣಿಸ್ತಾ ಇರುತ್ತೆ. ನಿಮ್ಮ ಡೆಡಿಕೇಶನ್ ಏನಂತ ಅನ್ನೋದು ನೀವು ಮಾಡ್ತಾ ಇರುವಂತಹ ಪ್ರತಿ ವಿಷಯಗಳಲ್ಲಿ ಕಾಣಿಸ್ತಾ ಇರುತ್ತೆ. ಮುಖ್ಯವಾಗಿ ಈ ಆನ್ಲೈನ್ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ ಕೆಲಸ ಮಾಡ್ತಾ ಇರುವಂತಹ ಮಹಿಳೆಯರಿಗೆ, ಸ್ತ್ರೀಯರಿಗೆ, ಅದು ಪರೋಕ್ಷವಾಗಿರಲಿ ಪ್ರತ್ಯಕ್ಷವಾಗಿರಲಿ, ಹಣಕಾಸಿನ ವಿಷಯಗಳಲ್ಲಿ ಯಾವುದೇ ರೀತಿ ತೊಂದರೆ ಇರಲ್ಲ.
ವಿವಿಧ ಮಾರ್ಗಗಳ ಮುಖಾಂತರ ಹಣ ಗಳಿಸುವುದು, ಹಣಕಾಸಿನ ವಿಷಯಗಳಲ್ಲಿ ಉಳಿತಾಯಕ್ಕೆ, ಹೂಡಿಕೆಗಳಿಗೆ ಅದ್ಭುತವಾದಂತಹ ಸಮಯ ಅಂತಲೇ ಹೇಳಬಹುದು. ಮುಖ್ಯವಾಗಿ ಸಿಂಹರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಮನೆಯಲ್ಲಿ ನಡೀತಾ ಇರುವಂತಹ ಶುಭ ಕಾರ್ಯಗಳನ್ನು ತಾವು ಮುಂದೆ ನಿಂತು ಆ ಕೆಲಸ ಕಾರ್ಯಗಳನ್ನೆಲ್ಲ, ಆ ಜವಾಬ್ದಾರಿಗಳನ್ನೆಲ್ಲ, ಈ ಶುಭ ಕಾರ್ಯಗಳನ್ನೆಲ್ಲ ನಡೆಸ್ಕೊಡ್ತಾರೆ. ಮನೆಯಲ್ಲಿ ನಡೀತಾ ಇರುವಂತಹ ಶುಭ ಕಾರ್ಯ ಎಲ್ಲರನ್ನೂ ಕರಿಬೇಕು, ಎಲ್ಲರ ಆತಿಥ್ಯವನ್ನು ಮಾಡಬೇಕು. ಹೆಜ್ಜೆ ಹೆಜ್ಜೆಯಲ್ಲೂ ನಿಮ್ಮಲ್ಲಿ ಆ ಆತಂಕ, ಆ ಆಪ್ಯಾಯತೆ, ಆ ಪ್ರೀತಿ ಅನ್ನೋದು ಎದ್ದು ಕಾಣಿಸ್ತಾ ಇರುತ್ತೆ. ಆದ್ದರಿಂದ ಮನೆಯಲ್ಲಿ ನಡೀತಾ ಇರುವಂತಹ ಕೆಲಸ, ಈ ಶುಭ ಕಾರ್ಯಗಳಲ್ಲಿ ನಿಮ್ಮ ಭಾಗವಹಿಸಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಕೀ ರೋಲ್ ಪ್ಲೇ ಮಾಡುತ್ತೆ ಈ ವರ್ಷದಲ್ಲಿ, ವಿಶ್ವಾವಸುನಾಮ ವರ್ಷದಲ್ಲಿ ಸಿಂಹರಾಶಿ ಸ್ತ್ರೀಯರಿಗೆ. ಮುಖ್ಯವಾಗಿ ತುಂಬ ದಿನಗಳಿಂದ ಒಂದೇ ಮನೆ ನಿರ್ಮಾಣ ಮಾಡಬೇಕು, ಕನಸಿನ ಮನೆ ನಿರ್ಮಾಣ ಮಾಡಬೇಕು, ಅಧುನಾತನವಾಗಿ ತುಂಬ ಚೆನ್ನಾಗಿ ಒಂದು ಮನೆಯನ್ನು ನಿರ್ಮಾಣ ಮಾಡಬೇಕು ಅನ್ನುವಂತಹ ನಿಮ್ಮ ಕನಸು, ಈ ಗೃಹ ನಿರ್ಮಾಣ ವಿಷಯಗಳಲ್ಲಿ ಪ್ರಯತ್ನಗಳು ಮತ್ತು ಆ ರೀತಿಯ ಅವಕಾಶಗಳು ಬರುವುದರಿಂದ ಅವೆಲ್ಲವೂ ಕಾರ್ಯರೂಪಕ್ಕೆ ಮರಳುತ್ತೆ. ನೀವು ಹೇಳಿರೋ ಥರ ನಿಮ್ಮ ಅಭಿಪ್ರಾಯಗಳನ್ನು ತಗೊಂಡು ಈ ಗೃಹ ನಿರ್ಮಾಣ ಅನ್ನೋದು ಅಥವಾ ಗೃಹವನ್ನು ತಗೊಳ್ಳೋದು ಅನ್ನೋದು, ಕೊಳ್ಳೋದು ಅನ್ನೋದು ಈ ವರ್ಷದಲ್ಲಿ ಆಗಲಿದೆ ಈ ಸಿಂಹರಾಶಿಯಲ್ಲಿ ಹುಟ್ಟಿರುವಂತಹ ಮಹಿಳೆಯರಿಗೆ. ಮತ್ತೊಂದು ಕನಸಿರುತ್ತೆ, ವಾಹನ ಯೋಗ ಪಡಿಬೇಕು, ಒಂದು ವಾಹನವನ್ನು ಖರೀದಿ ಮಾಡಬೇಕು ಅಂತ ಅನ್ನುವಂತಹ ಸ್ತ್ರೀಯರಿಗೆ ಒಳ್ಳೆಯ ಹೊಸ ವಾಹನವನ್ನು ಪಡೆಯುವಂತಹ ಅದ್ಭುತ ಅವಕಾಶಗಳು ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಮಹಿಳೆಯರಿಗೆ ಸಿಗಲಿವೆ. ಸಾಮಾಜಿಕ ಪರವಾಗಿ ಈ ಒಳ್ಳೆಯ ಹುದ್ದೆಯಲ್ಲಿ, ಒಳ್ಳೆಯ ಸ್ಥಾನದಲ್ಲಿ ಇರುವಂತಹ ರಾಜಕಾರಣಿಗಳಾಗಿರ್ಬೋದು, ಉನ್ನತ ಸ್ಥಾನದಲ್ಲಿರುವಂತಹ ವ್ಯಕ್ತಿಗಳಾಗಿರ್ಬೋದು, ಇವರ ಪರಿಚಯಗಳು, ನೀವು ಮಾಡ್ತಾ ಇರುವಂತಹ ಇವರ ಪರಿಚಯಗಳ ಮುಖಾಂತರ ನೀವು ದೊಡ್ಡ ಮಟ್ಟದಲ್ಲಿ ಪ್ರಯೋಜನಗಳು ಪಡೆಯಬಹುದು. ತುಂಬ ಲಾಭದಾಯಕವಾಗಿರುತ್ತೆ. ನೀವು ಮಾಡ್ತಾ ಇರುವಂತಹ ವ್ಯಾಪಾರ ವ್ಯವಹಾರಗಳಿಗೆ ಬೇಕಾಗಿರುವಂತಹ ಅನುಮೋದನೆಗಾಗಲಿ, ಹೂಡಿಕೆಗಳಿಗಾಗಲಿ ಇವರು ಕೊಡ್ತಾ ಇರುವಂತಹ ಸಲಹೆಗಳು, ಸಹಾಯ ಸಹಕಾರದೊಂದಿಗೆ ಎಲ್ಲವೂ ಯಶಸ್ವಿಯಾಗುತ್ತೆ. ಬೆಲೆ ಬಾಳುವಂತಹ ವಸ್ತುಗಳನ್ನು ಕೊಳ್ಳುವಂತಹ ಸಾಮರ್ಥ್ಯ ಈ ವರ್ಷ ನಿಮ್ಮದಾಗಿರುತ್ತೆ. ಮುಖ್ಯವಾಗಿ ಈ ಧಾರ್ಮಿಕ ಸಂಬಂಧಪಟ್ಟಿರುವಂತಹ, ದೈವಕ್ಕೆ ಸಂಬಂಧಪಟ್ಟಿರುವಂತಹ ಕಾರ್ಯಕ್ರಮಗಳು, ವ್ರತಗಳು, ಪೂಜೆಗಳು ಈ ವರ್ಷದಲ್ಲಿ ನೀವು ಮುಂದೆ ನಿಂತು ತುಂಬ ಅದ್ಧೂರಿಯಾಗಿ ನಡೆಸಿಕೊಳ್ಳಲು ಮುಂದೆ ಸಿದ್ಧರಾಗಿರ್ತೀರಾ. ಈ ವರ್ಷದಲ್ಲಿ ತುಂಬ ಭಕ್ತಿ ಇರುತ್ತೆ. ದೇವರ ಅನುಗ್ರಹವಿಲ್ಲದೆ ಯಾವುದೇ ವಿಷಯವೂ ನಡೆಯೋಲ್ಲ ಅನ್ನುವಂತಹ ಒಂದು ಚಿಂತನೆ ನಿಮ್ಮಲ್ಲಿ ಸದಾ ಕಾಡ್ತಾ ಇರುತ್ತೆ.
ನೀವು ಕೈ ಹಿಡಿದಿರುವಂತಹ ಎಲ್ಲ ಕ್ಷೇತ್ರಗಳು, ಅದು ವಿದ್ಯಾಕ್ಷೇತ್ರ ಆಗಿರಲಿ, ಕೃಷಿ ಕ್ಷೇತ್ರ ಆಗಿರಲಿ, ನಿರ್ಮಾಣ ಕ್ಷೇತ್ರ ಆಗಿರಲಿ, ಸ್ವಯಂ ಉಪಾಧಿ ಕ್ಷೇತ್ರ ಆಗಿರಲಿ, ಯಾವುದೇ ಕ್ಷೇತ್ರಗಳಲ್ಲಿ ನೀವು ಕೈ ಹಿಡಿದಿರುವಂತಹ ಪ್ರಯತ್ನಗಳು ಅದ್ಭುತವಾಗಿ ಯಶಸ್ಸನ್ನು ಕಾಣುತ್ತೆ, ಅದ್ಭುತವಾದಂತಹ ಫಲಗಳನ್ನು ನೀಡುತ್ತೆ ಈ ವರ್ಷದಲ್ಲಿ ಸಿಂಹರಾಶಿ ಸ್ತ್ರೀಯರಿಗೆ. ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ಈ ಚರ್ಮಕ್ಕೆ ಸಂಬಂಧಪಟ್ಟಿರುವಂತಹ ಸ್ವಲ್ಪ ಅಲರ್ಜಿ ರಿಲೇಟೆಡ್ ಸಿಂಪ್ಟಮ್ಸು ಕಾಣಿಸಿಕೊಳ್ಳಬಹುದು. ಆದ್ದರಿಂದ ಅದಕ್ಕೋಸ್ಕರ ಸ್ವಲ್ಪ ಟ್ರೀಟ್ಮೆಂಟ್ಗೋಸ್ಕರ ಇದನ್ನು ಪ್ರಿವೆಂಟಿವ್ ಮಾಡ್ಕೋಬೇಕು ಅನ್ನುವಂತಹ ಯೋಚನೆಯಿಂದ ಸ್ವಲ್ಪ ಹಣವನ್ನು ಖರ್ಚು ಮಾಡುವಂತಹ ಸಂದರ್ಭಗಳು ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ವಿದ್ಯಾರ್ಥಿನಿಗಳಿಗೆ, ಸಿಂಹರಾಶಿಯಲ್ಲಿ ಹುಟ್ಟಿರುವಂತಹ ವಿದ್ಯಾರ್ಥಿನಿಗಳಿಗೆ ಸ್ವಲ್ಪ ವಿದ್ಯಾಭ್ಯಾಸದ ಸಮಯದಲ್ಲಿ ಡೈವರ್ಷನ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ, ಆತಂಕಗಳಿರುತ್ತೆ, ತುಂಬ ಗಮನ ಇಡಬೇಕಾಗಿರುತ್ತೆ, ಜಾಸ್ತಿ ಎಫರ್ಟ್ ಆಗಬೇಕಾಗಿರುತ್ತೆ. ಯಾವುದಾದ್ರೂ ಮುಖ್ಯವಾದಂತಹ ಈ ಪ್ರವೇಶಾತ್ಮಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳೊಂದಿಗೆ ನೀವು ಉತ್ತೀರ್ಣರಾಗಬೇಕು, ಕ್ವಾಲಿಫೈ ಆಗಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಅಧಿಕ ಮೊತ್ತದಲ್ಲಿ ಎಫರ್ಟನ್ನು ಆಗಬೇಕಾಗಿರುವಂತಹ ಸಂದರ್ಭಗಳು ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಉನ್ನತ ವಿದ್ಯಾ ಸೀಟು ಪಡೆಯೋದು, ಉನ್ನತ ವಿದ್ಯಾ ಅವಕಾಶಗಳನ್ನು ಕೈ ಹಿಡಿಯೋದು, ಈ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳು ತುಂಬ ಶ್ರದ್ಧೆಯಿಂದ, ನಿಷ್ಠೆಯಿಂದ ಎಫರ್ಟನ್ನು ಹಾಕಬೇಕಾಗಿರುತ್ತೆ. ಯಾಕಂದರೆ ಇದು ಕೆಲವು ವರ್ಷಗಳ ಕಷ್ಟ ಇರುತ್ತೆ. ಒಂದು ಎಕ್ಸಾಮ್ ಬರಿತಾ ಇದ್ದೀವಿ ಅಂದರೆ, ಒಂದು ಈಗ ಟೆಂತಲ್ಲೇ ಆಗಿರಲಿ, PUCಯಲ್ಲೇ ಆಗಿರಲಿ, ಒಂದು ಎಕ್ಸಾಮ್ ಬರಿತಾ ಇದ್ದೀವಿ ಅಂದರೆ ಸತತ ಒಂದು ವರ್ಷದ ಕಷ್ಟ ಆಗಿರುತ್ತೆ. ಆದ್ದರಿಂದ ಯಾವುದೇ ವಿಷಯಕ್ಕೆ ಮೈಂಡ್ ಡೈವರ್ಟ್ ಆಗಿದೆ, ಬೇರೆ ವಿಷಯಗಳ ಬಗ್ಗೆ ಚರ್ಚಿಸದೆ ಈ ಫೋನು, TV, mobile, ಬೇರೆ ವಿಷಯಗಳನ್ನು ಎಲ್ಲ ಪಕ್ಕಕ್ಕಿಟ್ಟು ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಗಮನ ಕೊಡಲೇಬೇಕು ಅನ್ನುವಂತಹ ಸಂದರ್ಭಗಳು ಈ ವರ್ಷದಲ್ಲಿ ಬರಬಹುದು. ಉದ್ಯೋಗಸ್ಥರಿಗೆ ಕೆಲಸದಲ್ಲಿ ಒತ್ತಡ ಅತಿಯಾಗಿ ಬರುವಂತಹ ಉನ್ನತವಾದಂತಹ ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಸಂದರ್ಭಗಳು, ಪರಿಸ್ಥಿತಿಗಳು ಎದುರಾಗಬಹುದು. ಮಾಡಬೇಕಾಗಿರುವಂತಹ ಕೆಲಸದ ಗಂಟೆಗಳು ಜಾಸ್ತಿ ಆಗಬಹುದು. ಮುಖ್ಯವಾಗಿ ನಿಮ್ಮ ದೈನಂದಿನ ಕಾರ್ಯಕ್ರಮ ಗಡಿಯಾರದಲ್ಲಿರುವಂತಹ ಮುಳ್ಳಿನ ಥರ ನೀವು ಸಮಯದ ಜೊತೆಗೆ ಓಡಬೇಕಾಗಿರುವಂತಹ ಪರಿಸ್ಥಿತಿ ಈ ವರ್ಷದಲ್ಲಿ ಬರುತ್ತೆ. ಮುಖ್ಯವಾಗಿ ಪ್ರಯಾಣ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ, ಪ್ರಯಾಣಕ್ಕೆ ತುಂಬ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ, ನಮಗೆ ಬೇರೆ ಬ್ರಾಂಚ್ಗೆ ಟ್ರಾನ್ಸ್ಫರ್ ಮಾಡಿಕೊಡಿ, ವರ್ಗಾವಣೆ ಮಾಡಿಸ್ಕೊಡಿ ಅಂತಹ ನೀವು ಮಾಡುವಂತಹ ಪ್ರಯತ್ನಗಳು ಇವೆಲ್ಲವೂ ಸ್ವಲ್ಪ ನೀವು ಮಾಡ್ತಾ ಇರುವಂತಹ ಸತತವಾಗಿ ಪ್ರಯತ್ನ ಮಾಡ್ತಾ ಇರ್ತೀರ, ಅದರಲ್ಲಿ ಒಳ್ಳೆಯ ವಿಷಯಗಳು ನಡೆಯುತ್ತೆ. ಮುಖ್ಯವಾಗಿ ಈ ಟ್ರಾನ್ಸ್ಫರ್ಗೋಸ್ಕರ ಮಾಡ್ಕೊಂಡಿರುವ ಅಪ್ಲಿಕೇಶನ್ಸ್ ಮೂವ್ ಆಗುತ್ತೆ, ಆದರೆ ತಾಳ್ಮೆಯಿಂದ ಕಾಯಬೇಕಾಗಿರುತ್ತೆ.
ಇನ್ನು ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಮಾನಸಿಕ ವಿಷಯಗಳಲ್ಲಿ ಈ ಸ್ವಲ್ಪ ಆತಂಕಗಳಿರುತ್ತೆ. ತಗೊಳ್ಬೇಕಾ ಈ ಬರುವಂತಹ ಹೊಸ ಜವಾಬ್ದಾರಿಗಳಿಂದ ಅಥವಾ ವರ್ಗಾವಣೆ ಮಾಡಲೇಬೇಕು, ಆಗಲೇಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಪ್ರದೇಶಗಳು ನಿಮಗೆ ಇಷ್ಟ ಆಗಿರೋಲ್ಲ, ಆದರೆ ನೀವು ಹೋಗಲೇಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಒಂದು ಬೆಸ್ಟ್ ಸಜೆಷನ್ ಏನಂದರೆ, ನಿಮಗೆ ಲೀವ್ ಆ ರೀತಿ ಏನಾದರೂ ಇದ್ದರೆ ಲಾಂಗ್ ಲೀವ್ ಇಟ್ಬಿಟ್ಟು ನೀವು ಈ ಪರಿಸ್ಥಿತಿಗಳಿಂದ, ಈ ಒತ್ತಡದಿಂದ ಸ್ವಲ್ಪ ವಿಶ್ರಾಂತಿಯನ್ನು ಪಡೆಯಬಹುದು ಅಂತ ಕಿವಿ ಮಾತು ನಿಮಗೆ ಹೇಳ್ತಾ ಇದ್ದೇನೆ. ಇನ್ನು ವ್ಯಾಪಾರ ಮಾಡ್ತಾ ಇರುವಂತಹ, ವ್ಯಾಪಾರ ವ್ಯವಹಾರಗಳಲ್ಲಿ ತೊಡಗಿರುವಂತಹ ಸ್ತ್ರೀಯರಿಗೆ ಅದ್ಭುತವಾದಂತಹ ಆದಾಯವಿರುತ್ತೆ. ಇನ್ನು ಕಲಾರಂಗದಲ್ಲಿ ಕೆಲಸ ಮಾಡ್ತಾ ಇರುವಂತಹ, ಸಿನಿಮಾ, TV, social ಮೀಡಿಯಾದಲ್ಲಿ ವರ್ಕ್ ಮಾಡ್ತಾ ಇರುವಂತಹ ಎಲ್ಲ ತಾರೆಯರಿಗೆ ಅದ್ಭುತವಾದಂತಹ ಅವಕಾಶಗಳು, ಧನಾಗಮನ, ಹೊಸ ಪ್ರಾಜೆಕ್ಟ್ಗಳಿಗೆ ಸಹಿ ಮಾಡಲು, ಹೊಸ ಅಗ್ರಿಮೆಂಟ್ಗಳಲ್ಲಿ ಸಹಿ ಮಾಡಲು ಅದ್ಭುತವಾದಂತಹ ಅವಕಾಶಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ನಿಮ್ಮ ಹೆಸರು ಜನಪ್ರಿಯವಾಗುತ್ತೆ. ಮುಖ್ಯವಾಗಿ ಎಲ್ಲ ವಿಷಯಗಳಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ ಅದ್ಭುತವಾದಂತಹ ಅವಕಾಶಗಳನ್ನು ಪಡಿತೀರಾ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ರೀತಿಯಲ್ಲಿ ಸಿಂಹರಾಶಿ ಸ್ತ್ರೀಯರಿಗೆ ಈ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಅದ್ಭುತವಾದಂತಹ ಯೋಗ ಕಾಲ ಅಂತಲೇ ಹೇಳ್ಬೋದು. ನೀವು ಮಾಡ್ತಾ ಇರುವಂತಹ ಹೊಸ ಉದ್ಯೋಗ ಪ್ರಯತ್ನಗಳಾಗಿರ್ಬೋದು ಅಥವಾ ಇರುವಂತಹ ಉದ್ಯೋಗಗಳಲ್ಲಿ ಇನ್ಕ್ರಿಮೆಂಟ್ ಸಿಗುವುದು, ಹೈಕ್ ಸಿಗುವುದು, ಪ್ರಮೋಷನ್ ಸಿಗುವುದು, ಬೋನಸ್ ಸಿಗುವುದು, ಈ ರೀತಿ ವಿಷಯಗಳಿಂದ ಸ್ವಲ್ಪ ಉತ್ಸಾಹದಿಂದ ಮತ್ತಷ್ಟು ಶಕ್ತಿಯಿಂದ ನೀವು ಕೆಲಸವನ್ನು ಮಾಡ್ತೀರಾ. ಮುಖ್ಯವಾಗಿ ಈ ನಕ್ಷತ್ರ ಪರವಾಗಿ ನೋಡಿದರೆ ಅದ್ಭುತವಾದಂತಹ ಯಶಸ್ಸುಗಳನ್ನು ಸಿಂಹರಾಶಿಯವರು ಒಟ್ಟಾಗಿ ಮಾಡಿದರೆ, ಇನ್ನು ಮಖ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಅವರು ಈ ಮಖ ನಕ್ಷತ್ರದ ಮೊದಲು 1, 2, 3, 4 ಪಾದಗಳಲ್ಲಿ ಜನಿಸಿರುವಂತಹ ಸ್ತ್ರೀಯರು, ಇವರಿಗೆ June, July, August, October, November, December, February 2026ರಲ್ಲಿ ಬರುವಂತಹ ಫೆಬ್ರವರಿ, ಮಾರ್ಚ್ ತಿಂಗಳುಗಳು ತುಂಬ ಅದ್ಭುತವಾಗಿ ಅನುಕೂಲವಾಗಿ ಇರುತ್ತೆ. ಇವರು ಏನಾದರೂ ದಾನಾದಿಗಳು ಮಾಡಬೇಕು, ಪರಿಹಾರಗಳು ಮಾಡಲೇಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಮಂಗಳವಾರದ ದಿನ ಈ ಹುಳ್ಳಿಕಾಳು ಅಂತ ಬರುತ್ತೆ, ಹುಳ್ಳಿಕಾಳನ್ನು ದಾನ ಮಾಡೋದು ಅಥವಾ ನೆನೆಸಿರುವಂತಹ ಹುಳ್ಳಿಕಾಳನ್ನು ಈ ಗೋಮಾತೆಗೆ ಆಹಾರವಾಗಿ ನೀಡುವುದರಿಂದ ನೀವು ಸಾಕಷ್ಟು ಮತ್ತಷ್ಟು ಶುಭ ವಿಷಯಗಳನ್ನು ನಡೆಯಬಹುದು. ಹಾಗೆ ಸಿಂಹರಾಶಿಯವರಿಗೆ, ಸ್ತ್ರೀಯರಿಗೆ ಈ ವರ್ಷದಲ್ಲಿ ಯಾವುದಾದ್ರೂ ಅದೃಷ್ಟ ದಿನಗಳು ಇದೆ, ಈ ದಿನಗಳಲ್ಲಿ ಪ್ರಯಾಣ ಆಗಿರಲಿ, ಯಾವುದಾದ್ರೂ ಮುಖ್ಯ ವಿಷಯವಾಗಲಿ ಇಟ್ಕೋಬೇಕು ಅಂದರೆ ಭಾನುವಾರ, ಬುಧವಾರ, ಗುರುವಾರ ಈ 3 ದಿನ ಈ ಮಖ ನಕ್ಷತ್ರದವರಿಗೆ ಅದ್ಭುತವಾಗಿ ಯೋಗಕಾರಕರಾಗ್ತಿವೆ. ಇನ್ನು ಪುಬ್ಬ ನಕ್ಷತ್ರದಲ್ಲಿ ಜನಿಸಿರುವಂತಹ 1, 2, 3, 4 ಪಾದಗಳಲ್ಲಿ ಜನಿಸಿರುವಂತಹ ಜಾತಕರಿಗೆ ಈ ವರ್ಷದಲ್ಲಿ April, July, August, September, December 2026ರಲ್ಲಿ ಬರುವಂತಹ ಫೆಬ್ರವರಿ, ಮಾರ್ಚ್ ತಿಂಗಳುಗಳು ಅದ್ಭುತವಾದಂತಹ ಯೋಗ ಕಾಲಗಳು ಅಂತಲೇ ಹೇಳ್ಬೋದು. ಈ ತಿಂಗಳುಗಳಲ್ಲಿ ನೀವು ಏನೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡುವುದು, ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡಬಹುದು, ಆಸ್ತಿಗಳನ್ನು ಪರ್ಚೇಸ್ ಮಾಡುವುದಕ್ಕೆ ಅನುಕೂಲವಾಗಿರುತ್ತೆ.
ನೀವು ಶುಕ್ರವಾರದ ದಿನ ಶುಕ್ರ ಜಪವನ್ನು ಮಾಡುತ್ತಾ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯುತ್ತಾ ಬ್ರಾಹ್ಮಣರಿಗೆ ಪಂಡಿತರಿಗೆ ಈ ಅಲಸಂದಿ ಕಾಳನ್ನು 1.25 kg ಅಲಸಂದಿ ಕಾಳನ್ನು ದಾನ ಮಾಡುವುದರಿಂದ ತಿಂಗಳಲ್ಲಿ ಒಂದು ವಾರದಲ್ಲಿ ಒಂದು ವಾರ ನೀವು ಈ ರೀತಿ ಮಾಡ್ತಾ ಇದ್ದರೆ ಅಥವಾ ನೆನೆಸಿರುವಂತಹ ಅಲಸಂದಿ ಕಾಳನ್ನು ಗೋಮಾತೆಗೆ ಆಹಾರವಾಗಿ ನೀಡುವುದರಿಂದ ಮತ್ತಷ್ಟು ಶುಭ ಫಲಗಳು ಇರುತ್ತೆ. ಶುಭ ದಿನಗಳು ಅಂತ ನೋಡಿದರೆ ಈ ವರ್ಷದಲ್ಲಿ ನಿಮಗೆ ಬುಧವಾರ, ಶನಿವಾರ, ಶುಕ್ರವಾರ ಅದ್ಭುತವಾದಂತಹ ಯೋಗ ನೀಡುವಂತಹ ವಾರಗಳು ಆಗಿರುತ್ತೆ. ಉತ್ತರ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸಿರುವಂತಹ ಸಿಂಹರಾಶಿ ಜಾತಕರಿಗೆ ಈ ವರ್ಷದಲ್ಲಿ ಏಪ್ರಿಲ್, ಆಗಸ್ಟ್, ನವೆಂಬರ್, ಡಿಸೆಂಬರ್ ಮತ್ತು ಈ 2026ರಲ್ಲಿ ಬರುವಂತಹ ಜನವರಿ ಮಾಸಗಳು ಅದ್ಭುತವಾಗಿ ಯೋಗದಾಯಕವಾಗಿರುತ್ತೆ. ಇವರು ದಾನಾದಿಗಳು ಮಾಡಲೇಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಈ ಭಾನುವಾರದ ದಿನ ರವಿ ಶ್ರೀ ಸೂರ್ಯನಿಗೆ ಪ್ರೀತಿ ಪಾತ್ರ ಆಗಿರುವಂತಹ ದಿನ ಸ್ವಲ್ಪ ನಿಷ್ಠೆಯಿಂದ ಇರಬೇಕಾಗಿರುತ್ತೆ. ತಿಂಗಳಲ್ಲಿ ಯಾವುದೋ ಒಂದು ವಾರ ಗೋಧಿಯನ್ನು ಬ್ರಾಹ್ಮಣರಿಗೆ ಸಂಭಾವನೆ ಜೊತೆಗೆ ದಾನ ಮಾಡಿ ಅವರಿಂದ ಆಶೀರ್ವಾದ ಪಡೆಯೋದರಿಂದ ಮತ್ತಷ್ಟು ಶುಭ ವಿಷಯಗಳು ನಿಮ್ಮಲ್ಲಿ ನಡೆಯುತ್ತೆ. ಅಥವಾ ಈ ಗೋಧಿಯನ್ನು ನೆನೆಸಿಬಿಟ್ಟು ಗೋಮಾತೆಗೆ ಆಹಾರವಾಗಿ ನೀಡುವುದರಿಂದ ಸಾಕಷ್ಟು ಶುಭ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಇನ್ನು ಈ ವರ್ಷದಲ್ಲಿ ನಿಮಗೆ ಅನುಕೂಲವಾದಿರುವಂತಹ ದಿನಗಳು ಬುಧವಾರ, ಶುಕ್ರವಾರ, ಶನಿವಾರ ಆಗಿರುತ್ತೆ. ಮುಖ್ಯವಾಗಿ ಸಿಂಹರಾಶಿಯವರು ಒಟ್ಟಾಗಿ ನೋಡಿದರೆ ಈ ವರ್ಷದಲ್ಲಿ ನೀವು ಶನಿಗ್ರಹವನ್ನು ಆರಾಧನೆ ಮಾಡುವುದು, ಶನಿ ಜಪವನ್ನು ಮಾಡುವುದು, ಶನಿವಾರದಂದು ಶನಿ ದೇವರಿಗೆ ಎಳ್ಳಿನ ಎಣ್ಣೆಯಿಂದ ತೈಲಾಭಿಷೇಕ, ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡುವುದು ಮತ್ತು ಕೇತುಗ್ರಹ ಜಪ ಮಾಡಿಸೋದ್ರಿಂದ ಒಂದ್ಸಾರಿ ತಿರುಪತಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಂಡು ಬನ್ನಿ. ಪ್ರತಿ ಶನಿವಾರ ಆಂಜನೇಯ ಸ್ವಾಮಿಯ ಆರಾಧನೆ ಮಾಡುವುದರಿಂದ ಈ ವರ್ಷ ಅದ್ಭುತವಾಗಿರುತ್ತೆ ಅಂತ ಹೇಳುತ್ತಾ ಎಲ್ಲರಿಗೂ, ಸಮಸ್ತ ಜನತೆಗೂ ಶ್ರೀಮನ್ನಾರಾಯಣನ ಆ ಪರಮೇಶ್ವರನ ಅನುಗ್ರಹ ಇರಲಿ ಅಂತ ಪ್ರಾರ್ಥಿಸುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.